Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವೆಲ್ಲ ಸದ್ಯ social media ಲೋಕದಲ್ಲೇ ಮುಳುಗಿ ಹೋಗಿದ್ದೀವಿ. ಗೊತ್ತೋ ಗೊತ್ತಿಲ್ಲದೆ ಟ್ರೆಂಡ್ ಹೆಸರಲ್ಲಿ ನಮ್ಮೆಲ್ಲ ಖಾಸಗಿ ಮಾಹಿತಿಗಳನ್ನ, ವಿಷಯಗಳನ್ನ ನಾವೇ ಇನ್ನೊಬ್ಬರಿಗೆ ಕೊಡ್ತಿದ್ದೀವಿ. ಈ ಕ್ಷಣಕ್ಕೆ ಟ್ರೆಂಡ್ ಹೆಸರಲ್ಲಿ ಅಪ್ಲೋಡ್ ಮಾಡೋ ಫೋಟೋಗಳು ನಮ್ಮ ಭವಿಷ್ಯಕ್ಕೆ ಡೇಂಜರ್. ಸುಮ್ಮನೆ ಹೆದರಿಸೋಕೆ ಅಂತ ಈ ಭವಿಷ್ಯವನ್ನ ಹೇಳ್ತಿಲ್ಲ. ನಾವು ನಾವಾಗಿಯೇ ನಮ್ಮ ಖಾಸಗಿತನಕ್ಕೆ ತೊಂದರೆ ತಂದ್ಕೋತಿದ್ದೀವಿ. ನಮ್ಮ ಖಾಸಗಿತನಕ್ಕೆ ಧಕ್ಕೆ ಬರೋಕೆ, ಸೈಬರ್ ಅಪರಾಧಗಳಿಗೆ ಬಲಿಯಾಗೋಕೆ ಕಾರಣ ನಮ್ಮ ನ್ಯೂ ಟ್ರೆಂಡ್ ಅನ್ನೋ ಹುಚ್ಚು. ಮೊನ್ನೆ ಮೊನ್ನೆ ಗಿಬ್ಲಿ ಲೋಕದಲ್ಲಿ ರೌಂಡ್ ಹೊಡೆದು ಬಂದಿದ್ವಿ. ಈಗ Gemini A I nano banana trend, ನಾಳೆ ಇನ್ನೊಂದು ಯಾವುದೋ ಬರುತ್ತೆ. ಅದರಲ್ಲೊಂದಿಷ್ಟು ಫೋಟೋಗಳನ್ನು ಹಾಕಿ ಖುಷಿ ಪಡ್ತೀವಿ, ನ್ಯೂ ಟ್ರೆಂಡ್ ಅಂತ ಕಳೆದು ಹೋಗ್ತೀವಿ. ನೆನಪಿರಲಿ, ಹೀಗೆ ಮಾಡೋದು ನಮ್ಮನ್ನ ನಾವು ಸಮಸ್ಯೆಗೆ ಸಿಲುಕಿಸಿಕೊಂಡಂತೆ. ಒಂದು ಸಲ ನೀವು ಫೋಟೋಗಳನ್ನು ಅಪ್ಲೋಡ್ ಮಾಡಿದ್ರೆ ಸಾಕು, ಅದು ಎಲ್ಲಿ ಹೇಗೆ ಸ್ಟೋರ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಇಂಥ ಟ್ರೆಂಡ್ ಸೃಷ್ಟಿಸೋ ಪ್ಲಾಟ್ಫಾರ್ಮ್ಗಳು ಸೆಕ್ಯೂರಿಟಿ ಅರ್ಥಾತ್ ಸುರಕ್ಷತೆ ಬಗ್ಗೆ ಪ್ರಾಮಿಸ್ ಮಾಡಿದ್ರೂ ಕೂಡ ಖಂಡಿತ ಅದನ್ನ ನಂಬೋಕ್ಕಾಗಲ್ಲ. ಯಾವಾಗ, ಎಲ್ಲಿ, ಯಾವ ರೀತಿಯಲ್ಲಿ ಬೇಕಾದರೂ ಫೋಟೋ ವಿಡಿಯೋಗಳು ಲೀಕ್ ಆಗಬಹುದು. ನಿಮ್ಮ ಫೋಟೋ ಬಳಸಿ ನಿಮ್ಮ ಗುರುತಿನ ದಾಖಲೆಗಳನ್ನು ನಕಲಿ ಸೃಷ್ಟಿಸುವ ಅಪಾಯ ಇರುತ್ತೆ. ಅಶ್ಲೀಲ ಫೋಟೋಗಳು ಸೇರಿದಂತೆ ಯಾವುದೇ ರೂಪದಲ್ಲೂ ನಿಮ್ಮ ಫೋಟೋ ಮಿಸ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ಹುಷಾರಾಗಿರಿ. ಇನ್ನೊಂದು ಸುದ್ದಿಯನ್ನ ಹೇಳಲೇಬೇಕು. ಇದನ್ನೇ ಬಂಡವಾಳ ಮಾಡಿಕೊಂಡ ಸೈಬರ್ ಕಳ್ಳರು ಸಾಮಾನ್ಯ ಜನರಿಗೆ ವಂಚಿಸುತ್ತಿದ್ದಾರೆ. ಹೀಗೆ ನ್ಯಾನೋ ಬನಾನಾ ಟ್ರೆಂಡ್ಗಾಗಿ ಫೋಟೋ ಕ್ರಿಯೇಟ್ ಮಾಡಲು ಹೋಗಿ ವ್ಯಕ್ತಿಯೊಬ್ಬ ಎಪ್ಪತ್ತು ಸಾವಿರ ರೂಪಾಯಿ ಕಳೆದುಕೊಂಡ ಘಟನೆ ತೆಲಂಗಾಣದಲ್ಲಿ ನಡೆದಿದೆ. ತೆಲಂಗಾಣದ ರಾಜಣ್ಣ ಸಿರ್ಸಿಲ್ಲಾ ಜಿಲ್ಲೆಯ ಯಲ್ಲಾರೆಡ್ಡಿಪೇಟೆ ಮಂಡಲದ ರಾಚರ್ಲಾ ಬೊಪ್ಪಾಪುರ ವ್ಯಕ್ತಿಯೊಬ್ಬ ನ್ಯಾನೋ ಬನಾನಾ ಟ್ರೆಂಡ್ ರೀತಿ ಫೋಟೋ ಮಾಡಲು ಹೋಗಿ ಹಣ ಕಳೆದುಕೊಂಡಿದ್ದಾರೆ. ವ್ಯಕ್ತಿ ತಮ್ಮ ಫೋಟೋವನ್ನ ಟ್ರೆಂಡ್ನಂತೆ ಬದಲಾಯಿಸಲು ಬಯಸಿದ್ರು. ಅಂತೆಯೇ ಅವರು ಸಾಮಾಜಿಕ ಮಾಧ್ಯಮದಿಂದ image editor application link install ಮಾಡಿಕೊಂಡಿದ್ರು. ಈ ಮೂಲಕ ತಮ್ಮ ಫೋಟೋವನ್ನ ನ್ಯಾನೋ ಬನಾನಾ ಟ್ರೆಂಡಿನಂತೆ ತ್ರೀ ಡಿಗೆ ಪರಿವರ್ತಿಸಿದ್ರು. ಆದರೆ ಈ ಬೆನ್ನಲ್ಲೇ ಇವರ ಬ್ಯಾಂಕ್ ಖಾತೆಯಿಂದ ಎಪ್ಪತ್ತು ಸಾವಿರ ರೂಪಾಯಿ ಕಟ್ ಆಗಿರುವ ಸಂದೇಶ ಬಂದಿದೆ. ಇದರಿಂದ ಆಘಾತಕ್ಕೆ ಒಳಗಾದ ಅವರಿಗೆ ಬಳಿಕ ಸೈಬರ್ ವಂಚನೆಗೆ ಸಿಲುಕಿದ್ದು ಗೊತ್ತಾಗಿದೆ. ತಕ್ಷಣವೇ ಅವರು ಪೊಲೀಸರನ್ನ ಸಂಪರ್ಕಿಸಿ ದೂರು ದಾಖಲಿಸಿದ್ದಾರೆ. ಜೆಮಿನಿ ai ಸೀರೆ ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿವೆ. ಆದರೆ ಸೈಬರ್ ತಜ್ಞರು ಡೇಟಾ ಗೌಪ್ಯತೆ ಮತ್ತು ಸಂಭಾವ್ಯ ದುರುಪಯೋಗದ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಜೆಮಿನಿ ai ಸೀರೆ ಫೋಟೋಗಳ ಟ್ರೆಂಡ್ ಭಾರತದ social media ಗಳಲ್ಲಿ ಬಿರುಗಾಳಿ ಎಬ್ಬಿಸಿದ್ದು, ಸಾವಿರಾರು ಯೂಸರ್ಗಳು ಗೂಗಲ್ನ ಜೆಮಿನಿ ಅಪ್ಲಿಕೇಶನ್ ಬಳಸಿ ರಚಿಸಲಾದ ಸೊಗಸಾದ ಸೀರೆಗಳಲ್ಲಿ ai ರಚಿತ ಚಿತ್ರಗಳನ್ನು ಹಂಚಿಕೊಂಡಿದ್ದಾರೆ.
ಅನೇಕ ಯೂಸರ್ಗಳು ಸಾಂಪ್ರದಾಯಿಕ ವಧುವಿನ ನೋಟ, ಬಾಲಿವುಡ್ ಸ್ಟೈಲ್ ಸೀರೆ ಶೂಟ್ ಮತ್ತು ಹಬ್ಬದ ರೇಷ್ಮೆ ಸೀರೆ ಫೋಟೋನಂತಹ ಪ್ರಾಂಪ್ಟ್ಗಳನ್ನು ಪ್ರಯೋಗಿಸುತ್ತಿದ್ದಾರೆ. ಇದರಿಂದಾಗಿ ಫೋಟೋ ರಿಯಲಿಸ್ಟಿಕ್ ಫಲಿತಾಂಶಗಳು ಗಮನಾರ್ಹವಾಗಿ ನೈಜವಾಗಿ ಕಾಣುತ್ತೆ. ಈ ಟ್ರೆಂಡ್ ತನ್ನ ಸೃಜನಶೀಲತೆ ಮತ್ತು ಮನರಂಜನಾ ಮೌಲ್ಯಕ್ಕಾಗಿ ವೈರಲ್ ಆಗಿದ್ರೂ ಸೈಬರ್ ತಜ್ಞರು ಮತ್ತು ಜಲಂಧರ್ ಗ್ರಾಮೀಣ ಪೊಲೀಸರು ಭಾರಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಧಿಕಾರಿಗಳ ಪ್ರಕಾರ ಜೆಮಿನಿ ಅಪ್ಲಿಕೇಶನ್ನ ನಿಯಮಗಳು ಮತ್ತು ಷರತ್ತುಗಳು ಗೂಗಲ್ಗೆ ai ತರಬೇತಿಗಾಗಿ ಅಪ್ಲೋಡ್ ಮಾಡಿದ ಚಿತ್ರಗಳನ್ನು ಬಳಸಲು ಅವಕಾಶ ನೀಡುತ್ತೆ. ಇದು ಗೌಪ್ಯತೆ, ಗುರುತಿನ ಕಳ್ಳತನ ಮತ್ತು ಸೈಬರ್ ವಂಚನೆಯ ಬಗ್ಗೆ ಗಂಭೀರ ಕಳವಳಗಳನ್ನು ಹುಟ್ಟುಹಾಕುತ್ತೆ. ಸ್ಪಷ್ಟ ವೈಯಕ್ತಿಕ ಒಪ್ಪಿಗೆ ಇಲ್ಲದೆ ಡೇಟಾವನ್ನ ಮರುಬಳಕೆ ಮಾಡಬಹುದಾದ ಪ್ಲಾಟ್ಫಾರ್ಮ್ಗಳಲ್ಲಿ ವೈಯಕ್ತಿಕ ಚಿತ್ರಗಳನ್ನು ಹಂಚಿಕೊಳ್ಳುವ ಮೂಲಕ ಯೂಸರ್ಗಳು ಅರಿವಿಲ್ಲದೆಯೇ ತಮ್ಮನ್ನ ತಾವು ಅಪಾಯಕ್ಕೆ ಸಿಲುಕಿಸಿಕೊಳ್ತಿರಬಹುದು ಅಂತ ಹೇಳಿದ್ದಾರೆ. ಇನ್ನು ಪೊಲೀಸ್ ಅಧಿಕಾರಿಗಳು ಸಂಯಮವನ್ನ ಕಾಪಾಡಿಕೊಳ್ಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ಸೀರೆ ಫೋಟೋಗಳು ನಿರುಪದ್ರವವೆಂದು ತೋರುತ್ತದೆಯಾದರೂ ಜೆಮಿನಿ ಅಪ್ಲಿಕೇಶನ್ ai ತರಬೇತಿ ಉದ್ದೇಶಗಳಿಗಾಗಿ ಅಪ್ಲೋಡ್ ಮಾಡಿದ ಚಿತ್ರಗಳನ್ನು ಸಂಗ್ರಹಿಸುತ್ತೆ ಮತ್ತು ಬಳಸುತ್ತೆ ಅಂತ ಜಲಂಧರ್ ಗ್ರಾಮೀಣ ಪೊಲೀಸರ ಹಿರಿಯ ಮಹಿಳಾ ಅಧಿಕಾರಿಯೊಬ್ಬರು ಸಲಹೆ ವಿವರಿಸಿದ್ದಾರೆ. ಇದರರ್ಥ ಸೂಕ್ಷ್ಮ ಮುಖದ ಡೇಟಾವನ್ನು ಸಂಗ್ರಹಿಸಬಹುದು, ವಿಶ್ಲೇಷಿಸಬಹುದು ಮತ್ತು ಸಂಭಾವ್ಯವಾಗಿ ದುರುಪಯೋಗ ಪಡಿಸಿಕೊಳ್ಳಬಹುದು. ಇಂತಹ ಅಭ್ಯಾಸಗಳು ಡಿಜಿಟಲ್ ಅಪರಾಧಗಳಲ್ಲಿ ಸೈಬರ್ ವಂಚನೆ, ಅನುಕರಣೆ ಮತ್ತು ಗುರುತಿನ ದುರುಪಯೋಗಕ್ಕೆ ದಾರಿ ಮಾಡಿಕೊಡಬಹುದು. ಈ ಫೋಟೋಗಳು ಮುದ್ದಾಗಿ ಮತ್ತು ಮೋಜಿನಂತೆ ಕಂಡರೂ ಕೂಡ ಯೂಸರ್ಗಳು ಬಯೋಮೆಟ್ರಿಕ್ ಡೇಟಾವನ್ನು ನೀಡ್ತಿದ್ದಾರೆ ಅನ್ನೋದನ್ನ ನೆನಪಿನಲ್ಲಿಡಬೇಕು. ಇದು ವಂಚನೆ ಮತ್ತು ದುರುಪಯೋಗಕ್ಕೆ ಕಾರಣವಾಗಬಹುದು. ವೈಯಕ್ತಿಕ ಚಿತ್ರಗಳನ್ನು ಆನ್ಲೈನ್ನಲ್ಲಿ ಹಂಚಿಕೊಳ್ಳುವ ಮೊದಲು ಜಾಗರೂಕರಾಗಿರಿ ಅಂತ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಟ್ರೆಂಡ್ ಟ್ರೆಂಡ್ ಅಂತ ಕುರಿಗಳಂತೆ ಹಿಂದೆ ಬೀಳೋ ಮುನ್ನ ದಯವಿಟ್ಟು ಯೋಚನೆ ಮಾಡಿ.